ರಾಯಚೂರು ತಾಲೂಕಿನಲ್ಲಿ ಮತ್ತು ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಮಳೆ ಅತಿವೃಷ್ಟಿ ಅನಾವೃಷ್ಟಿಯಿಂದಾಗಿ ರೈತರ ಬೆಳೆ ಹಾನಿಯಾದರೂ ಕೂಡ ಚಿರನಿದ್ರೆಗೆ ಜಾರಿದ ಭ್ರಷ್ಟ ತೋಟಗಾರಿಕೆ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು, ರೈತ ಸಂಪರ್ಕ ಕೇಂದ್ರ, ಕೃಷಿ ಅಧಿಕಾರಿಗಳು ಮೌನ ವಹಿಸಿದ ಭ್ರಷ್ಟ ಅಧಿಕಾರಿಗಳು. ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ರೈತರು ಬೆಳೆದಿರುವಂತಹ ಬೆಳೆಗಳು ಹತ್ತಿ, ಮೆಣಸಿನಕಾಯಿ ಬೆಳೆಗಳು ಮಳೆಯಿಂದಾಗಿ ಅತಿವೃಷ್ಟಿ ಅನಾವೃಷ್ಟಿಯಿಂದಾಗಿ ಬೆಳೆಗಳು ನೀರು ನಿಂತು ಬೆಳೆಗಳು ನಾಶವಾಗಿ ಹೋದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತ ತೋಟಗಾರಿಕೆ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ರೈತ ಸಂಪರ್ಕ ಕೇಂದ್ರ, ಕೃಷಿ ಅಧಿಕಾರಿಗಳು ರೈತರ ಹೊಲಗಳಿಗೆ ಭೇಟಿ ನೀಡ್ತಾ ಇಲ್ಲ. ಅಧಿಕಾರಿಗಳು ಚಿರನಿದ್ರೆಗೆ ಜಾರಿದಂತೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅಧಿಕಾರಿಗಳೇ ಒಂದು ಸಾರಿ ರೈತರ ಹೊಲಗಳಿಗೆ ಭೇಟಿ ನೀಡಿ ರೈತರ ಪರಿಸ್ಥಿತಿಯನ್ನ ಜಿಲ್ಲಾಧಿಕಾರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮಳೆಯಿಂದಾಗಿ ಅತಿವೃಷ್ಟಿ ಅನಾವೃಷ್ಟಿಯಿಂದಾಗಿ ಬೆಳೆ ಹಾನಿಯಾಗಿರುವಂತಹ ಬಗ್ಗೆ ಮಾಹಿತಿ ತಿಳಿಸುವ ಕೆಲಸವನ್ನ ಮಾಡಿ. ರೈತರು ಪಡ್ತಾ ಇರುವಂತಹ ಕಷ್ಟ ಒಂದು ಸಾರಿ ಬಂದು ನೋಡಿ. ಒಂದು ಚೀಲ ರಸಗೊಬ್ಬರ ಸಾವಿರದ ಐದುನೂರರಿಂದ ಸಾವಿರದ ಎಂಟುನೂರವರೆಗೆ ತಂದು ಹೊಲಗಳಿಗೆ ಹಾಕಿದ್ದಾರೆ. ಕೈಗೆ ಬಂದ ತುತ್ತು ಬಾಯಿಗೆ ಬರುವ ಬರಲಿಲ್ಲ ಅನ್ನುವಂಥ ಪರಿಸ್ಥಿತಿ ಅವರಿಗೆ ಉಂಟಾಗಿದೆ. ರೈತರು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈಗಲಾದರೂ ಸಂಬಂಧಪಟ್ಟಂತ ಅಧಿಕಾರಿಗಳು ರೈತರ ಹೊಲಗಳಿಗೆ ಭೇಟಿ ನೀಡಿ ರೈತರ ಸಮಸ್ಯೆ ಬಗೆಹರಿಸಿ ಕೊಡ್ತಾರೋ ಇಲ್ಲವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವರದಿ ವೀರನಗೌಡ ಗಾರಲದಿನ್ನಿ.
ಇವತ್ತು ರಾಯಚೂರು ಜಿಲ್ಲೆದಲ್ಲಿ ಯಥೇಚ್ಛ ಮಳೆ ಆಗಿ ಎಲ್ಲ ಹೊಲಗಳು ಎಲ್ಲ ಹಾಳಾಗ್ಯಾವ. ಒಂದು ಎಕರೆಗೆ ಒಂದು ನಾಲ್ಕು ಐದು ಕ್ವಿಂಟಲ್ ಹತ್ತಿನೂ ಬರೋದಿಲ್ಲ ಈ ವರ್ಷ. ಎಲ್ಲ ರೈತರು ಹಾಳಾಗಿವೆ. ಒಂದು ಎಕರೆ ಒಂದು ಚೀಲ ಗೊಬ್ಬರ ಬಂತು ಹದಿನಾಲ್ಕು ಹದಿನೈದು ನೂರು ಹಂಗೆ ರೇಟ್ ಮಾರಕ್ಕೆ ಮಾರಾಟ ಮಾಡ್ತಾರೆ. ಎಣ್ಣೆ ಸುತ್ತೆ ಸ್ವಲ್ಪ ರೇಟ್ ಹೆಚ್ಚಿಗೆ ಆಗ್ಯದ. ಎಲ್ಲ ಹಾಳಾಗ್ಯದ ಇವತ್ತು ಈ ವರ್ಷ. ಬೆಳೆನೇ ಇಲ್ಲ, ರೇಟುನು ಬೆಳೆ ಹತ್ತಿ ಬೆಳೆ ರೇಟನ್ನು ಸತ ಇಲ್ಲ, ಕಡಿಮೆ ಆಗ್ಯದ. ಆರು ಸಾವಿರಲಿಂದ ಐದು ಸಾವಿರ, ಆರು ಸಾವಿರ, ಆರೂವರೆ ಸಾವಿರ ಆ ಥರ ಹೋಗಕತ್ತವ. ಈ ವರ್ಷ ಭಾಳ ಕಷ್ಟನೇ ಆಗತ್ತೆ ರೈತರದ್ದು.
ಈಗ ಮಳೆಯಿಂದ ಹಾನಿ ಆಗಿರೋಂಥದ್ದು ಏನಾಗಿದೆ?
ಮಳೆನಿಂದ ಮಳೆನಿಂದ ಕಾಯಿನೂ ಇಲ್ಲ, ಎಲ್ಲ ಮಗ್ಗೆ ಹೂವು ಮಗ್ಗೆ ಎಲ್ಲ ಬಿಚ್ಚೋಗ್ಬಿಟ್ಟವ, ಎಲ್ಲ ಕೊಳ್ತೋಗ್ಯಾವ ಕಾಯಿಗಳು.
ಕೊಳ್ತೋಗ್ಯದ, ಕೊಳ್ತೋಗ್ಯಾವ.
ಈ ಥರ ನೀರು ನಿಂತರೆ ಯಾವ ಕಾಯಿನೂ ಎಲ್ಲ ಇರೋದಿಲ್ಲ.
ಅತಿ ಹೆಚ್ಚು ಮಳೆ ಆಗಿದೆ,
ಮಳೆ ಬಂದು ಹೆಚ್ಚಾಗಿ ಎರಡು ತಿಂಗಳಾಗ್ಯದ.
ಹ್ಞೂ, ಹೆಚ್ಚು ಮಳೆ ಆಗ್ಯದ ಈ ವರ್ಷ, ಬೆಳೆನೇ ಇಲ್ಲ ಈ ವರ್ಷ. ಒಂದು ಎಕರೆಗೆ ಒಂದು ಮೂರು ನಾಲ್ಕು ಐದು ಕ್ವಿಂಟಲ್ ತನಕ ಬರ್ತವೆ, ಹೆಚ್ಚಿಗೂ ಬರೋದಿಲ್ಲ.
ಅದಕ್ಕೆ ಹೆಚ್ಚಿಗೆ ಬರಲ್ಲ.
ರೇಟೂ ಇಲ್ಲ ಈ ವರ್ಷ, ಹತ್ತಿನ ರೇಟೂ ಇಲ್ಲ.
ಪ್ರತಿ ವರ್ಷ ಎಷ್ಟು ಎಷ್ಟು ಕ್ವಿಂಟಲ್ ಬರ್ತದೆ?
ಪ್ರತಿ ವರ್ಷ ಹದಿನೈದು ಇಪ್ಪತ್ತು ತನಕ ಬರ್ತದೆ, ಐದು ಕ್ವಿಂಟಲೇ, ಹೆಚ್ಚಿಗೆ ಬರೋದು.
ಈ ವರ್ಷ ಅದಕ್ಕೆ ಹೆಚ್ಚಿಗೆ ಬರಲ್ಲ. ಯಾಕೆ ಅತಿ ಹೆಚ್ಚು ಮಳೆ ಆಗಿರೋ ಕಾರಣ?
ಹ್ಞೂ, ಮಳೆ ಹೆಚ್ಚಿಗೆ ಆಗ್ಯದ ಈ ವರ್ಷ, ಅತಿ ಹೆಚ್ಚಾಗ್ಯದ ಮಳೆ. ನಾಲ್ಕು ತಿಂಗ್ಳು ಮೂರು ತಿಂಗಳಾಯ್ತು ಸತನ ಮಳೆನೇ ಬರ್ತದೆ ನಮ್ಮ ಅಮೇರಿಕ.
ಹ್ಞೂ.
ಭಾಳ ನಷ್ಟ.
ರಾಯಚೂರು ತಾಲೂಕು ಮರ್ಚೆಟ್ಟವ.
ಏನಾಗಿದೆ ರೀ ಇಲ್ಲಿ ಸಮಸ್ಯೆ?
ಎಲ್ಲ ಹೊಲ ಎಲ್ಲ ನೀರು ಮಳೆ ಬಂದೆಲ್ಲ ಇದಾಗಿಬಿಟ್ಟದೆ ರೀ.
ಯಾವ ಹೊಲ? ಹತ್ತಿ ಹೊಲ?
ಮೆಣ್ಸಿನ ತೋಟ, ಹತ್ತಿ ಹೊಲ ಎಲ್ಲ ಇದಾಗಿಬಿಟ್ಟದೆ.
ಈ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ ಬಂದಿದ್ದರು? ಕೃಷಿ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು, ರೈತ ಸಂಪರ್ಕ ಕೇಂದ್ರ ಅಧಿಕಾರಿ ಏನು ಅನ್ನೋಲ್ರ?
ಯಾರು ಬಂದಿಲ್ಲ ರೀ. ಯಾರು ಬಂದಿಲ್ಲ ರೀ. ಯಾರು ಕೇಳಿದ್ರು ಕೂಡ ಏನು ಅನ್ನೋಲ್ಲ. ಏನು
ಅವರೆಲ್ಲ ಅಧಿಕಾರಿಗಳ ಗಮನಕ್ಕೆ ಇದೆಲ್ಲ ಆಗಿದ್ದು, ಅನಾಹುತ ಆಗಿದ್ದು.
ಹೌದು ರೀ.
ಆದರೂ ಬರ್
ಏನು ಕೇಳಿದ್ರು ಕೂಡ ಏನು ಕಿವ್ಯಾಗ ಹಾಕ್ಯವಲ್ರಿ.
ಫೋನ್ ಮಾಡಿ ಹೇಳಿದರೆ ಎಲ್ಲ?
ಹಾಂ, ಹೋಗಿ ಬಂದ್ರಿ ಪಿ ಡಿ ಬಂದು ನೋಡಿದ್ರು.
ಹಾಂ.
ನೋಡ್ಯಾರು, ಸುಮ್ಮನೆ ನೋಡ್ಯಾರ, ಸುಮ್ಮನೆ ಆಯ್ತು, ನಾ ಏನು ಅಂದಿಲ್ಲ ನಾನು.
ಆರ್ ಎಸ್ ಕೆ ಅಧಿಕಾರಿಗಳು ಯಾರು ಬಂದಿಲ್ಲ?
ಯಾರು ಬಂದಿಲ್ಲ ರೀ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಭಾಷೆ.
ಯಾವ ಯಾವ?
ಭಾಷೆ. ಮರ್ಚೆಟ್ಟವ್ರಿ.